ದುರ್ಯೋಧನ, ಸಭೆಯ ನಿರ್ಮಾಣ ಭವ್ಯವಾಗಿದೆಯಪ್ಪ, ಭವ್ಯವಾಗಿದೆ ಅಂತ ಕೊಂಡಾಡಿದ. ಅತ್ಯುತ್ತಮವಾದ ವಾಸ್ತು ಲಕ್ಷಣಗಳಿಂದ ಕೂಡಿದೆ ಎಂದ. ಜನಮೇಜಯ, ಭಾರೀ ಸಭೆಯನ್ನೇ ಕರೆದಿದ್ದ ಧೃತರಾಷ್ಟ್ರ. ದ್ರೋಣ ಭೀಷ್ಮರು, ಕರ್ಣ ಜಯದ್ರಥರು, ಅಶ್ವತ್ಥಾಮ ಭಗದತ್ತ, ಶಿಶುಪಾಲ ಜರಾಸಂಧರ ಮಕ್ಕಳು,
ಗುರು ನದೀಸುತ ಕರ್ಣ ಸೈಂಧವ ಗುರುತನುಜ ಭಗದತ್ತ ಬಾಹ್ಲಿಕನು ಉರುಯವನ ಸಂವೀರ ಕೌಸಲ ಚೈದ್ಯಮಾಗಧರು ಅರಸುಗಳು ನಾನಾದಿಗಂತದ ಧರಣಿಪರು ಸಚಿವರು ಪಸಾಯಿತರು ನೆರೆದುರು. ಅಂದಿನ ದಿವಸರೋಲಗದೊಳು ಒಡ್ಡು ಚೆಲುವಾಯಿತು.
ಬೇರೆ ಬೇರೆ ರಾಜ್ಯಗಳಿಂದ ಹಲವಾರು ರಾಜರುಗಳು ಬಂದಿದ್ದರು. ಜನಮೇಜಯ, ದೊಡ್ಡ ಸಭೆಯನ್ನೇ ಕರೆದಿದ್ದ ಧೃತರಾಷ್ಟ್ರ. ಒಂದು ಕಡೆ ಕವಡೆಯಾಟದ ಜೂಜು ನಡೆಯುತ್ತಿತ್ತು, ಇನ್ನೊಂದೆಡೆ ಗದ್ಯ ಪದ್ಯ vachana ನಡೆಯುತ್ತಿತ್ತು. ಅಂದಹಾಗೆ gamaka ಕಲೆ ನಮ್ಮ ಕರ್ನಾಟಕದ್ದೇ ಆದ ವಿಶಿಷ್ಟ ಕಲೆ ಹೇಗೋ ಹಾಗೆ ಕರ್ನಾಟಕ ಆಂಧ್ರದಲ್ಲಿ ಗದ್ಯ ಪದ್ಯ ಎಂಬ ಹಾಡಿನ ಧಾಟಿ ವಿಶಿಷ್ಟವಾದದ್ದು. ಶ್ರೀಕೃಷ್ಣನನ್ನ ಕಂಡು ಕೇಳಿ ಬರಲಿಲ್ಲ ನಮ್ಮ ಧರ್ಮರಾಜ ಅಲ್ಲವೇ? ಅವನ ಮೇಲೆ ಕೇಶವನ, ಚೆನ್ನಕೇಶವನ ಕೃಪೆ ಇರಲಿ ಎಂದು vachana ಮಾಡುತ್ತಿರುವ ಕೇಶಮೂರ್ತಿಗಳಿಗೂ ನನಗೂ ಅಪೇಕ್ಷೆ ಆಯಿತು. ಬೀರೂರು ಚಿದಂಬರ ಜೋಯಿಸರು ಚೆನ್ನಕೇಶವನ ಮೇಲೆ ರಚಿಸಿರುವ ಗದ್ಯ ಪದ್ಯವೊಂದು ಇದೋ ಇಲ್ಲಿದೆ.
ನಮಿಪ್ಯ ಸಕಲ ಲೋಕೇಶನಂ ದೇವದೇವೇಶನಂ ಕೇಶವಸ್ವಾಮಿಯಂ ಭವ್ಯವೇಲಾಪುರೀ ಮಧ್ಯ ವಿದ್ಯೋತನಂ ಸರೋವರಂ ಕಾವಕಾರುಣ್ಯಲೀಲಾ ವಿಶೇಷ ಪ್ರಸಿದ್ಧನ ಸಕಲ ಭುವನ ವಿಖ್ಯಾತಮಾಗಿರ್ಪ ಕರ್ನಾಟ ಸಾಮ್ರಾಜ್ಯದ ಗಂಗೆ ತುಂಗಾ ನದೀ ತೀರದೊಳ್ ರಾಜಿಸುತ್ತಿರ್ಪುದೈ ಭವ್ಯವೈ ನವ್ಯಪನ್ನಿ ಸದಾ ವೇದನಾದಾನ್ವಿತಂ ವೈದಿಕಸ್ತೋಮರಾರಾಜಿತಂ ದೇವಭೂದೇವ ಸಂಕೇತಿ ಸಂಘಾತಿ ಶೋಭಂ ಸದೈವಾಗ್ನಿಪೂಜಾತಿ ಶೋಭಂ ಶುಭಂ ಮಾರನಯ್ಯಂಗೆ ಲಕ್ಷ್ಮೀ ವಿಲಾಸಂಗೆ ರಾಧಾ ವಿಲೋಲಂಗೆ ಕ್ಷೀರಾಬ್ಧಿವಾಸಂಗೆ ದೇವರ್ಷಿಗೀತಂಗೆ ಶ್ಯಾಮಂಗೆ ಚಲ್ವಂಗೆ ಕೃಷ್ಣಂಗೆ ಭೀಮೇಶ ಭೀಭತ್ಸುಭೃತ್ಯಂಗೆ ಭಾಮಾಸ ಕಾಮಂಗೆ ಕಾರುಣ್ಯಧಾಮಂಗೆ ಭಕ್ತಾನುಕಂಪಂಗೆ ಚನ್ನಪ್ಪ ವಶ್ಯಂಗೆ ವೇಲಾಪುರಿ ಚನ್ನ ಶ್ರೀಕೇಶವ ಸ್ವಾಮಿ ಆವಾಸಮಾಗಿ ಸದಾ ಲಕ್ಷ್ಮಿಗುಂ ವಾಸಮಾಗಿ. ಭಕುತಿ ಸುಲಭನಾದೇವನೇಂ ಕಂಡ ನೀ ಹಳ್ಳಿಯೊಳ್ ಭಕ್ತಿಯಂ ಬಿಟ್ಟು ಬೇರಿಲ್ಲವು ಆ ಶ್ರೀನಿವಾಸಂಗೆ ಬೇಕಾದುದಿನ್ನಿಲ್ಲವೈತಂದು ನಿಂದಿರ್ಪ ವೈಕುಂಠದಿಂ ದೇವ ಬೇಕಾದುದಂ ಕೊಟ್ಟು ನಾ ಕಾಯ್ವೆನೆನ್ನುತ್ತ ತಾ ಕಾಮತಾತಂ ಬಿರಿಂಚಂಗೆ ತಾತಂ ಭಯತ್ರಾತ ಮಾತಂಗವೋತಂ ಗರುತ್ಮಂತನಾಥಂ ಧರಿತ್ರೀ ಸದಾಥಂ ಮಹಾಲಕ್ಷ್ಮಿಗಾತಂ ಬಲಂಗೀತಲಾತ್ಮಾನುಜಾತಂ ಗದಾಚಕ್ರಶಂಖಾಬ್ಜಹಸ್ತಂ ಸದಾ ಕೌಸ್ತುಭಭ್ರಾಜಮಾನಂ ಲಸದ್ವನ್ಯಮಾಲಂ ಮಹಾನೀಲಗಾತ್ರಂ ಮುರಾಮಿತ್ರನೀತಂ ಮಹೇಂದ್ರಾನುಜಾತಂ ಮಹಾವಿಷ್ಣು ಚಾಣಕ್ಯಗಾಚಾರ್ಯವರ್ಯಂ ಮಹಾಮಾಯಿಕಂ ತನ್ನ ಪಾರ್ಥಂಗೆ ಗೀತೋಪದೇಶ ಪ್ರದಾತಂ ಭಜಿಪೆನವನ ಭೂಮಿ ರಮಾಕಾಂತನಂ ಭಜಿಪೆನವನ ಭೂಮಿ ರಮಾಕಾಂತನಂ ಭಕ್ತಿಭಾವೈಕ ಸೌಲಭ್ಯನಂ ಭವ್ಯಭಾಮಾಕೃತಾಪೀನವಕ್ಷೋ ಜಗಾಢ ಪ್ರಪೀಡಾ ಪ್ರಮೋದಾನ್ವಿತ ಪ್ರೇಮ ವಿದ್ಯಾಶಿರೋರತ್ನನಂ ರಾಧಿಕಾರತ್ನನಂ ಕಾಮಲೀಲಾ ವಿಶೇಷಜ್ಞನಂ ಚಲ್ವನೀರಾಟದೊಳ್ನಿಂದ ಚಂದುಳ್ಳ ಮಂದಾಕ್ಷ ಭಾರಾನತಾನಂಗ ತಂತ್ರಾಧಿದೈವಂಗಳಾವಸ್ತ್ರ ಜಾತಂಗಳಂ ಕದ್ದು ಕಾಡುತ್ತ ಕುಳ್ಳಿದ್ದ ಗೋಪಾಲನಂ ಗೋಪಿಕಾಬಾಲನಂ ಕಾಮಿನಿ ವೃಂದಮಂ ಕೂಡಿತ ಚಲ್ವಿನಿಂ ಲೀಲೆಯಂ ತೋರಿದಾಚಾರನಂ ಚೋರನಂ ಪುಂಡರೀಕಾಕ್ಷನಂ ದೇವದೈತ್ಯಾದಿಯಂ ಮೋಹಿನಿ ರೂಪಿಣಿಂ ಭಸ್ಮ ಸಂಹಾರಿಯಂ ತ್ರಾತಜಂಭಾದಿಯಂ ಜಾಂಬುವತ್ಪುತ್ರಿಯಂ ಕೂಡಿ ಕಾಪಾಡಿ ಕೊಂಡಾಡಿ ಮುದ್ದಾಡಿ ತಾನೀಡುತ್ತ ಆನಂದವಂ ಲೀಲಯಂ ತೋರಿದ ಚನ್ನ ಸಂಪನ್ನ ಸೌಂದರ್ಯ ಸಂಪನ್ನ ಸೌಭಾಗ್ಯ ಸಂಪನ್ನ ಕಾರುಣ್ಯ ಸಂಪನ್ನ ಕೃಷ್ಣನ್ನ ಕಸ್ತೂರಿ ಭಾಲನ್ನ ಲಕ್ಷ್ಮೀ ವಿಲಾಸನ್ನ ಪಕ್ಷೀಂದ್ರವಾಹನ್ನ ಗೋವರ್ಧನೋದ್ಧಾರಿ ಘೋಷಸ್ಥನಾರಿ ಸಮೃದ್ಧಾಭಿಜಾತಸ್ತನಾಧಾರಿ ರಾಧಾ ಮನೋಹಾರಿ ಕೈವಲ್ಯದೋದಾರಿಯಂ ಸಂತತಂ. ಸಲಹು ಸಲಹು ದೀನಾನತಾಭೀಷ್ಟ ಸಂತಾನ ಮಂದಾರ ತನ್ನಾಕೆ ಭಾಮಾಳಿಗಾ ಪಾರಿಜಾತ ಪ್ರದಾನಕ್ಕೆ ಮಂದಾರ ಭೂಮಿಸ್ತನೀಭೂತ ಭೂಭೃದ್ಭರಾಧಾರ ಗಾಂಧಾರಿ ಜಾತಂಗೆ ಗಾಢಂಧ ತಾಮಿಸ್ರದಂಭೋಳಿ ಪೀತಾಂಬರಾಲಂಕೃತಾಂಗ ಪ್ರಭಾಕಾಂತ ಶ್ರೀಕಾಂತ ಭೂಕಾಂತ ಸೌಖ್ಯ ಪ್ರದಾನಂತ ಸಂಸಾರ ವೃಕ್ಷಕ್ಕೆ ನೀ ಬೀಜ ವೈದೇವ ಸಂತಾನ ಗೋಪಾಲ ಚಿಂತಾಭಿದಾಲೀಲ ಗೋಪಾಲ ಲೋಲೆಕ್ಷಣಾಲೋಲ ನೀಲಾಲ ಕಾಲೋಲ ಬಾಬಾಲ ಗೋಪಾಲ ಗೋಪಿ ಜನಾನಂದ ಮಂದಾಕಿನಿ ಜನ್ಮ ಭೂಪಾದ ಶ್ರೀಪಾದ ಕಾಪಾಡು ಕಾಪಾಡು ನಾ ಬಾಡು ತೈ ತಂದೆ ಬೀರೂರಿ ನಿಂ ತಂದೆ ಕಾರುಣ್ಯದಿಂ ದೇವ ಕಾಯಯ್ಯ ಶ್ಯಾಮಯ್ಯ ನೀ ಪದ್ಮನಾಭಯ್ಯ ಚೆನ್ನಯ್ಯ ಚಿನ್ನಯ್ಯ ಚಿನ್ಮೂರ್ತಿ ನಾನಾರ್ತನೈ ಬಂಧು ನೀನಿಲ್ಲದಿನ್ನಿಲ್ಲ ಕಾಪಾಡಲೆನ್ನನ್ನು ನಾ ಪಾಪಿಯಾಗಿದ್ದರೇನಂತೆ ಅಲ್ಲಯ್ಯ, ನಾ ಪಾಪಿಯಾಗಿದ್ದರೇನಂತೆ ಅಲ್ಲಯ್ಯ, ನೀನೋಡೆ ಬಾಬೌಘವೆನ್ನಿಪ್ಪುದೈಜೀಯ ಈ ಬಿಂಕವಂಬಿಟ್ಟು ನೀ ಬಾರೋ ಬೇಲೂರ ಶ್ರೀಕೇಶವ ಸ್ವಾಮಿ ಮಾಂ ಪಾಹಿ ಮಾಂ ಪಾಹಿ ಪಾಹಿ.
ಆಹ ಆಹ ಆಹ. ಕೃಷ್ಣನನ್ನು ಕಾಣದೆ ಬಂದ ಧರ್ಮರಾಜ ಮನಸ್ಸಿನಲ್ಲಿ ಹೀಗೆಯೇ ಅವನಿಗೆ ನಮಿಸಿರಬೇಕು ಅಲ್ಲವೇ? ಹೀಗೆ ಜನಮೇಜಯ ಸಭೆಯ ವಿವಿಧ ಕಡೆಗಳಲ್ಲಿ
ಒಂದು ಕಡೆಯಲಿ ಕವಡಿಕೆಯ ಜೂಜು, ಒಂದು ಕಡೆಯಲಿ ಗದ್ಯ ಪದ್ಯವದು, ಒಂದು ಕಡೆಯಲಿ ವಾರವಧುಗಳ ಸಾರ ಸಂಗೀತ, ಒಂದು ಕಡೆಯಲ್ಲಿ ತರ್ಕಗೋಷ್ಠಿಯದು, ಒಂದು ಕಡೆಯಲ್ಲಿ ತರ್ಕಗೋಷ್ಠಿಯದು,
ವಿವಿಧ ಮನರಂಜನಾ ಕಾರ್ಯಕ್ರಮಗಳು ನಡೆಯುತ್ತಿದ್ದವಂತೆ. ಇತ್ತ
ಒಂದು ಕಡೆಯಲಿ ಕೌರವೇಂದ್ರನ ಮುಂದೆ ಜಡಿದುದು ರಭಸ ಹಾಸಂಗಿಗಳ ಸಾರಿಗಳ.
ದುರ್ಯೋಧನನ ಮುಂದೆ ಪಗಡೆಯ ಹಾಸೂ ಹಾಸಿತ್ತು, ದಾಳಗಳನ್ನು ಜೋಡಿಸಿ ಇಡಲಾಗಿದ್ದಿತು. ಶಕುನಿ ಕೇಳುತ್ತಿದ್ದಾನೆ, ಸುಯೋಧನ, ಯುಧಿಷ್ಠಿರನಿಗೂ ಪಗಡೆ ಆಟ ಬರುತ್ತದೆ ಅಲ್ಲವೇ? ಆಡುವುದಾದರೆ ಬರಲಿ, ಆಡಲಿ, ಬರಹೇಳು.
ಆಡಲರಿವನು ಗಡಾಯುಧಿಷ್ಠಿರನು, ಆಡುವರೆ ಬರಹೇಳು. ಆಡಲರಿವನು ಗಡಾಯುಧಿಷ್ಠಿರನು, ಆಡುವರೆ ಬರಹೇಳು.
ಅಥವಾ ನಾವು ನಾವೇ ಆಡೋಣ, ನೋಡುತ್ತ ಕುಳಿತಿರಲಿ ಅವನು.
ಮೇಂತ ನೋಡುತ್ತಿರಲಿ ಆವಾಡುವೆವು ಸಭೆಯಲಿ ವಿನೋದದಲ್ಲಿ.
ಕೆಟ್ಟದ್ದು ಅನಿಸಿಕೊಳ್ಳದ ಸರಸವಾದ ಆಟವನ್ನು ಸಹ ಆಡಲು ತಿಳಿಯದೇ ಇರುವವನನ್ನ ಮೃಗ ಎಂದು ಹೇಳುತ್ತಾರೆ ತಿಳಿದವರು, ನಾ ಅಲ್ಲ.
ಕೋಡಿಯಿಲ್ಲದ ಸರಸನೆತ್ತವನು ಆಡಲರಿಯದ ನೃಪತಿ ಮೃಗವೆಂದಾಡುತಿಹರು ಅರಿದವರು ತಾವಲ್ಲ. ಕೋಡಿಯಿಲ್ಲದ ಸರಸನೆತ್ತವನಾಡಲರಿಯದ ನೃಪತಿ ಮೃಗವೂ ಎಂದಾಡುತಿಹರರಿತವರು ತಾವಲ್ಲ ಎಂದ ನಾಶಕುನಿ.
<laughs> ಎಂತಹ ಹೇಡಿಯಲ್ಲ, ಎಷ್ಟು ಕಟಕಿಯಾಗಿ ವ್ಯಂಗ್ಯವಾಗಿ ಮನ ಚುಚ್ಚುವಂತೆ ಮಾತನಾಡುತ್ತಾನೆ ಶಕುನಿ. ಅಬ್ಬಾ! ಅದಕ್ಕೆ ನಗು ನಗುತ್ತಾ ಧರ್ಮನಂದನ, ಹೌದು ಶಕುನಿ, ತಪ್ಪೇನು, ಆಡಬಹುದು. ಆದರೆ ಸುಜನರ ಜತೆ ಆಡುವುದರಲ್ಲಿ ಏನೂ ತಪ್ಪು ಇಲ್ಲ. ನೀನು ದುರ್ಯೋಧನ, ಕರ್ಣ, ದುಶ್ಯಾಸನ ಮೊದಲಾದವರು ಕುಹಕ ವಿದ್ಯೆಯಲ್ಲಿ ಚತುರರು, ಪರಿಣತರು ಎಂದು ಉತ್ತರಿಸಿದ.
ಅಹುದು ಹೊಲ್ಲೆಹವಾವುದು ಆಡಲು ಬಹುದು ಸುಜನರ ಕೂಡೆ, ಆಡಲು ಬಹುದು ಸುಜನರ ಕೂಡೆ. ನೀವೇ ಕುಹಕ ವಿದ್ಯಾ ಸಾರ್ವಭೌಮರು ಶಕುನಿ ಕೌರವರು.
ಕುಹಕ ವಿದ್ಯಾ ಸಾರ್ವಭೌಮರಂತೆ. ಶಕುನಿ, ಸುಹೃದಯರ ಮೋಸಗಾರರ ನಡುವೆ, ಜಿತೇಂದ್ರಿಯರ ಅತಿಕಾಮಿಗಳ ನಡುವೆ ಸಂಬಂಧ ಬೆರೆಯುವುದು ಕಷ್ಟಕರ ಎಂಬುದನ್ನು ಬಲ್ಲೆ ಅಲ್ಲ ನೀನು ಎಂದು ನಗುತ್ತಲೇ ಉತ್ತರ ಕೊಡುತ್ತಿದ್ದಾನೆ ಧರ್ಮನಂದನ.
ಸುಹೃದಯರಿಗತಿ ಕುಟಿಲರಲಿ ನಿಸ್ಪೃಹರಿಗತಿ ರಾಗಿಗಳೊಡನೆ ದುಸ್ಸಹ ಕಣ ಸಮ್ಮೇಳವು. ಸುಹೃದಯರಿಗತಿ ಕುಟಿಲರಲಿ ನಿಸ್ಪೃಹರಿಗತಿ ರಾಗಿಗಳೊಡನೆ ದುಸ್ಸಹ ಕಣ ಸಮ್ಮೇಳವು ಎಂದನು ಧರ್ಮಸುತ ನಗುತ್ತಾ.
ಅವರಿಬ್ಬರೂ ಮಾತನಾಡುತ್ತಿದ್ದಾಗ ದುರ್ಯೋಧನ ಬಾಯಿ ಹಾಕಿ, ನೀವು ಸುಹೃದಯರು ಸಭ್ಯರು, ದುರ್ಜನರು ಅಸಭ್ಯರು ನಾವು. ನೀವು ವಿರಾಗಿಗಳು, ನಾವು ರಾಗಿಗಳು.
ನೀವು ಸುಹೃದಯರು ಇಂದು ದುರ್ಜನರಾವು, ನೀವು ಸುಹೃದಯರು ಇಂದು ದುರ್ಜನರಾವು, ನೀವು ನೀರಾಗಿಗಳು ರಾಗಾವಲಂಬರು ನಾವಲೆ ನೀವರಿಯರೇ ನಿಜವಾ.
ನೀವು ನಾವು ಎಂಬ ಭೇದವನ್ನ ಹೇಳಿ ತೋರಿಸಬೇಕೇ ಇಲ್ಲಿ? ಧರ್ಮರಾಜ, ನೀವು ನಿಮ್ಮ ಪಾಡಿಗೆ ಇರಿ, ನಾವು ನಮ್ಮ ಪಾಡಿಗೆ ಇರುತ್ತೇವೆ ಅಲ್ಲವೇ?
ನೀವು ನಾವೆಂಬ ಈ ಪೃಥಗ್ ಭಾವಾವಲಂಬನವೇಕೆ? ನೀವು ನಾವೆಂಬ ಈ ಪೃಥಗ್ ಭಾವಾವಲಂಬನವೇಕೆ? ನಿಮ್ಮಲ್ಲಿ ನಾವು ನಮ್ಮಲ್ಲಿ ನೀವೇ, ನಿಮ್ಮಲ್ಲಿ ನಾವು ನಮ್ಮಲ್ಲಿ ನೀವೇ ಎಂದನು ನಗುದ ಕುರುರಾಯ.
ದುರ್ಯೋಧನ, ಬಾಂಧವರು ಸೋದರರೂ ನಾವು. ನಮ್ಮ ನಮ್ಮ ನಡುವಿನ ಗಂಟು ಹೀಗೆಯೇ ಸುಭದ್ರವಾಗಿರಲಿ. ಹೀಗಿದ್ದರೆ ನಮ್ಮಿಬ್ಬರಿಗೂ ಕ್ಷೇಮ.
ಇರಲಿ ಬಾಂಧವರು ಇದರೊಳೆರಡಿಟ್ಟಿರದೆ ನಿಲಲು ಅದು ಲೇಸಲ ವಿಸ್ತರಿಸಲೇ ಕೈ ದ್ಯೂತ ದುರ್ವ್ಯಸನ ಪ್ರಪಂಚವಿದು. ವಿಸ್ತರಿಸಲೇ ಕೈ ದ್ಯೂತ ದುರ್ವ್ಯಸನ ಪ್ರಪಂಚವಿದು.
ಅಂದ ಹಾಗೆ ಈಗ ಈ ದ್ಯೂತದ ಏರ್ಪಾಟು ಮಾಡಿರುವಂತಿದೆ. ಸುಯೋಧನ, ತಾರುಣ್ಯ, ದ್ಯೂತ, ಬೇಟೆ, ಸ್ತ್ರೀ ಲಂಪಟತನ, ಕೆಟ್ಟ ಚಾಳಿ, ವ್ಯಭಿಚಾರ ಇವೆಲ್ಲವನ್ನೂ ಗೌರವಸ್ಥರು ಮಾನ್ಯರು ಇಷ್ಟಪಡುವರೇ?
ತರುಣ ವಿಟಚಾರಣ ಕುಶೀಲಕ ಭರತ ಗಣಿಕಾಯೋಗ್ಯ ವಿಷಯಕ್ಕೆ ಗರುವರೊಲಿವರೇ. ತರುಣ ವಿಟಚಾರಣ ಕುಶೀಲಕ ಭರತ ಗಣಿಕಾಯೋಗ್ಯ ವಿಷಯಕ್ಕೆ ಗರುವರೊಲಿವರೇ ಎಂದನ ಕುರುಪತಿಗೆ ಯಮಸೂನು.
ಏನು ಏನು? ದುರ್ಯೋಧನ, ದ್ಯೂತವು ದುರ್ವ್ಯಸನ ಎಂಬುವವನು ನೀತಿ ಏನು ಎಂದು ತಿಳಿದಿದ್ದಾನೆಯೇ ಕೇಳು. ಶಕುನಿ ಕೇಳುತ್ತಿದ್ದಾನೆ.
ದ್ಯೂತವಿದು ದುರ್ವ್ಯಸನವೆಂಬವ ನೀತಿವಿದನೇ. ದ್ಯೂತವಿದು ದುರ್ವ್ಯಸನವೆಂಬವ ನೀತಿವಿದನೇ.
ಯಾರಿಗೆ ದುರ್ವ್ಯಸನ ದ್ಯೂತ? ಶ್ರೋತ್ರಿಯರಿಗೆ, ಅಂದರೆ ವೇದ ಕಲಿತ ಬ್ರಾಹ್ಮಣರಿಗೆ, ಸನ್ಯಾಸಿಗಳಿಗೆ ಮತ್ತು ಯುದ್ಧಕ್ಕೆ ಹೆದರಿ ಓಡಿ ಹೋಗುವ ಹೇಡಿಗಳಿಗೆ ದ್ಯೂತವು ವ್ಯಸನ, ಹೇಯ, ನಿಂದನೀಯ. ಕ್ಷತ್ರಿಯ ಜಾತಿಯವರಿಗೆ, ಅದರಲ್ಲೂ ರಾಜರಿಗೆ ಎಂದೇ ಇರುವ ಕೆಲ ವಿಶೇಷ ಸಂಗತಿಗಳು ಇವೆ. ಅವುಗಳ ಪೈಕಿ
ಶ್ರೋತ್ರಿಯರಿಗ ಖ್ಯಾತಿಯದು ಯತಿಗಳಿಗೆ ಮೇಂದ್ರನ ಭೀತ ಭೂಪರಿಗೆ.
ದ್ಯೂತ ಮೃಗಯಾ ಸ್ತ್ರೀ ವ್ಯಸನ ನೃಪಜಾತಿಗೋ ಸುಗರಾದವು.
ಜೂಜಾಟ, ಬೇಟೆಯಾಡುವುದು, ಸ್ತ್ರೀ ಸಹವಾಸ ಇವು ನೃಪಜಾತಿಗಳಿಗಾಗಿಯೇ ಹುಟ್ಟಿಕೊಂಡಿವೆ. ಇದರ ರಸಾತಿಶಯವನ್ನು ತಿಳಿಯದವನು,
ಇದರ ರಸಾತಿಶಯವರಿಯದವ ನರಮೃಗವೂ, ಇದರ ರಸಾತಿಶಯವರಿಯದವ ನರಮೃಗವೂ ಎಂದ ನಾಶಕುನಿ.
ಇದರ ರಸಾತಿಶಯವನ್ನು ತಿಳಿಯದವನು ನರಮೃಗ ಎನ್ನುತ್ತಾನೆ ಶಕುನಿ. ಧರ್ಮರಾಜ, ನೀನು ಪ್ರಾಜ್ಞ, ರಾಜನೀತಿಯನ್ನ ತಿಳಿದವನು. ಯುದ್ಧಕ್ಕೂ ಜೂಜಾಟಕ್ಕೂ ಕರೆದಾಗ ಒಲ್ಲೆ ಎಂದು ಹೇಳುವಂತಹವನು ತೂಕವುಳ್ಳ ಮನುಷ್ಯನೇ. ಇದು ರಾಜಧರ್ಮ. ಇಷ್ಟು ತಿಳಿಯದೆ ನಿನಗೆ
ಅರಸಕ್ಕೆ ಕಾಳಗಕ್ಕೆ ಜೂಜಿಗೆ ಕರೆದಡೆ ಓ ಸರಿಸಿದೊಡೆ ಬಳಿಕವ ಗರುವನೇ ಕ್ಷತ್ರಿಯರೊಳಗೆ. ಕಾಳಗಕ್ಕೆ ಜೂಜಿಗೆ ಕರೆದೊಡೋ ಸರಿಸಿದೊಡೆ ಬಳಿಕವ ಗರುವನೇ ಕ್ಷತ್ರಿಯರೊಳಗೆ ನೃಪಧರ್ಮ ನೀನರಿಯ.
ನಾವು ನಿನ್ನನ್ನು ಜೂಜಿಗೆ ಬಾ ಅಂತ ಕರೆದೆವು.
ಕರೆದೆವಾವು ಜೂಜಿಂಗೆ ಬೇಕೇ ಧರಣಿ ಬದಿ ಬಾ, ಕರೆದವಾವು ಜೂಜಿಂಗೆ ಬೇಕೇ ಧರಣಿ ಬದಿ ಬಾ, ರಾಜಧರ್ಮವನೊರಸುವರೆ ನಿಲ್ಲೆಂದು ಉಪೇಕ್ಷಿಸಿ ನುಡಿದನು ಆಶಕುನಿ.
ಬರುವುದಾದರೆ ಬಾ. ರಾಜಧರ್ಮವನ್ನ ಗಾಳಿಗೆ ತೂರುವ ಅಭಿಪ್ರಾಯ ನಿನಗೆ ಇದ್ದರೆ ಬರುವುದಿಲ್ಲ ಅನ್ನು ಅಷ್ಟೇ. ಇಷ್ಟು ಹೇಳುವುದಕ್ಕೆ ಏನು ಕಷ್ಟ ನಿನಗೆ? ಹೌದು ಶಕುನಿ, ಹೌದು,
ರಾಜಧರ್ಮವಿದಹುದು ಅಹುದು ಧರ್ಮವಿದಹುದು ರಾಜಧರ್ಮವಿದಹುದು.
ಇದು ರಾಜಧರ್ಮವೇ. ಬೇಟೆ, ಕಾಳಗ, ಜೂಜು ಇವುಗಳಿಗೆ ಕರೆದರೆ ಒಲ್ಲೆ ಎನ್ನಬಾರದು ಎಂಬುದು ರಾಜಧರ್ಮವೇ ನಿಜ. ಆದರೆ
ಕಳವಿನ ಜೂಜು ಧರ್ಮದ ಮಗನೋ ಮೊಮ್ಮನೋ, ಕಳವಿನ ಜೂಜು ಧರ್ಮದ ಮಗನೋ ಮೊಮ್ಮನೋ, ಬೀಜವಾವುದು ನಿಮ್ಮ ಕಪಟದ್ಯೂತ ನಿರ್ಣಯಕ್ಕೆ.
ಆದರೆ ಕಪಟದ, ಕಳ್ಳತನದ, ಮೋಸದ ಜೂಜಾಟ ಎಂಬುದು ಧರ್ಮದ ಮಗನೋ ಮೊಮ್ಮಗನೋ? ನಿಮ್ಮ ಕಪಟದ್ಯೂತಕ್ಕೆ ಬೀಜ ಯಾವುದಯ್ಯ, ಮೂಲ ಯಾವುದಯ್ಯ ಶಕುನಿ? ರಾಜ ಸಂಪ್ರದಾಯಕ್ಕೆ ತಕ್ಕಂತಹ ಜೂಜನ್ನು ಬಲ್ಲವರು ಇದ್ದಾರೆಯೇ? ಕರೆ, ಅಂಥವರೊಂದಿಗೆ ನಾನು ಆಡಲು ಸಿದ್ಧ.
ರಾಜಪರಿಪಾಟಿಗಳ ಪಂಥದ ಜೂಜ ಬಲ್ಲರೆ ಕರೆಯಿ, ರಾಜಪರಿಪಾಟಿಗಳ ಪಂಥದ ಜೂಜ ಬಲ್ಲರೆ ಕರೆಯಿ, ಬಾರದಡೆ ಆ ಜನಾರ್ದನ ನಾಣೇ, ಬಾರದ ರಾಜನಾರ್ದನ ನಾಣೆಯೆಂದನು ಧರ್ಮನಂದನನು.
ಹೌದು, ಆಗ ನಾ ಬರುವುದಿಲ್ಲ ಎಂದರೆ ಜನಾರ್ದನನ ಮೇಲಾಣೆ ಎಂದ ಧರ್ಮನಂದನ. ಶಕುನಿ, ಜೂಜಾಟವು ಮೋಸಕ್ಕೆ ಪಾಪಕಾರ್ಯಕ್ಕೆ ಅವಕಾಶ ಮಾಡಿಕೊಡುತ್ತದೆ. ಇಲ್ಲಿ ಕ್ಷತ್ರಿಯರ ಪೌರುಷ ಪ್ರದರ್ಶನಕ್ಕೆ ಎಡೆ ಇಲ್ಲ. ಇಲ್ಲಿ ನೀತಿ ಎಂಬುದು ಇಲ್ಲ. ಆದರೂ ನೀ ಏಕೆ ಇಂತಹ ದ್ಯೂತಕ್ಕೆ ಆಶಿಸುತ್ತಿದ್ದೀಯ? ವಿವೇಕಿಗಳು ಆದರಿಸಬಾರದು. ಶಕುನಿ, ಇಂತಹ ಕೆಟ್ಟ ಯತ್ನದಿಂದ ನನ್ನನ್ನು ಗೆಲ್ಲಬೇಕೆಂದು ಬಯಸಬೇಡವಯ್ಯ, ಬಯಸಬೇಡ ಎಂದು ಧರ್ಮರಾಜ ಕೇಳಿದ. ಆದರೂ ಪಾಪಬುದ್ಧಿಯ ಶಕುನಿಯು ಪರಿಪರಿಯಾಗಿ ವಿವರಿಸಿ ಕೊನೆಯಲ್ಲಿ ನೇರವಾಗಿ, ನನ್ನೊಡನೆ ಜೂಜಾಡುವುದು ಮೋಸ ಎಂದು ಯಾಕಯ್ಯ ನೀನು ಭಾವಿಸುತ್ತೀಯ ಧರ್ಮರಾಜ? ಯಾಕೆ ಭಯ ನಿನಗೆ? ಭಯಪಡಬೇಡ, ಬಾ, ಆಟ ಆಡು, ಹಿಂಜರಿಯಬೇಡ ಅಂತ ಕರೆದ. ಇಷ್ಟಕ್ಕೂ ನಾನು ಮೋಸಗಾರ ಎಂದು ಆಟವಾಡಲು ನಿನಗೆ ಭಯ ಆದರೆ ನೀ ಹಿಂತಿರುಗಿ ಹೋಗು, ಹೋಗು ಎಂದು ಹೇಳಿದ ಶಕುನಿ. ಶಕುನಿ, ಜೂಜಾಡಿ ನಾನು ಸಂಪತ್ತು ಗಳಿಸಬೇಕಿಲ್ಲ, ಸುಖ ಪಡೆಯಬೇಕಿಲ್ಲ. ಜೂಜು ನ್ಯಾಯವಾಗಿದ್ದರೂ ಅದು ಮಾನನೀಯವಲ್ಲ ಕಂಡೆಯ. ಆದರೆ ನನ್ನನ್ನು ಕರೆದ ಮೇಲೆ ನಾನು ಹಿಂತಿರುಗುವುದಿಲ್ಲ. ಇದು ನನ್ನ ವ್ರತ. ಆಹೂತೋ ನ ನಿವರ್ತೇಯಂ ಇತಿಮೇ ವ್ರತಮಾಹಿತಂ. ಬಾ ಎಂದೊಡೆ ಹಿಂಜರಿಯನು. ಇದು ನನ್ನ ವ್ರತ. ವಿಧಿಶ್ಚ ಬಲವಾನ್ ರಾಜನ್. ದೈವವು ಬಲವತ್ತರವಾದುದು. ದೈವದ ಅಧೀನ ನಾನು, ದೈವದ ಅಧೀನ ನಾನು ಎಂದ ಧರ್ಮರಾಜ. ಜನಮೇಜಯ, ಅಖಂಡ ನೃಪಕುಲದ ಸಂಹಾರಕ್ಕೆ ಬೀಜರೂಪ ಇದು ಎಂಬಂತೆ ಶಕುನಿಯ ಈ ಕರೆಯು ಧರ್ಮಜನ ಪಕ್ಕೆಲುಬನ್ನ ಇರಿಯಿತು ಜನಮೇಜಯ, ಪಕ್ಕೆಲುಬನ್ನ ಇರಿಯಿತು.
ಭೂರಮಣ ಕೇಳು ಅಖಿಲ ನೃಪ ಸಂಹಾರ ಬೀಜದ ಕರ್ಮ ಫಲ ಸಂಸ್ಕಾರವಲ್ಲೆಯ ನಿರಿದು ನೂಕಿತು ಧರ್ಮನಂದನನ. ಅಖಿಲ ನೃಪ ಸಂಹಾರ ಬೀಜದ ಕರ್ಮ ಫಲ ಸಂಸ್ಕಾರವಲ್ಲೆಯ ನಿರಿದು ನೂಕಿತು ಧರ್ಮನಂದನನ.
ಜನಮೇಜಯ, ಧರ್ಮಶಾಸ್ತ್ರ ವಿಚಾರವನ್ನು ಅರಿಯದವನೇ ಧರ್ಮನಂದನ. ಧರ್ಮ ಮಾರ್ಗದಿಂದ ಎಂದಾದರೂ ಒಮ್ಮೆಯಾದರೂ ತಪ್ಪಿ ನಡೆದಿದ್ದಾನೆಯೇ? ಇಲ್ಲ. ಹಾಗಿದ್ದರೂ
ಧೀರನಲ್ಲ ಧೀರನಲ್ಲ ಧರ್ಮಶಾಸ್ತ್ರ ವಿಚಾರ ಸಾರ ಜ್ಞಾನ ನಿಷ್ಠೆಯೊಳು ಓರೆಯುಂಟೇ. ಧರ್ಮಶಾಸ್ತ್ರ ವಿಚಾರ ಸಾರ ಜ್ಞಾನ ನಿಷ್ಠೆಯೊಳು ಓರೆಯುಂಟೆ. ದ್ಯೂತ ಕೇಳಿಗೆ ಮಾಡಿದನು ಮನವಾ, ದ್ಯೂತ ಕೇಳಿಗೆ ಮಾಡಿದನು ಮನವಾ.
ಅಯ್ಯೋ, ಎಂಥ ಪ್ರಾಜ್ಞ! ದ್ಯೂತ ಕೇಳಿಗೆ ಮನವ ಮಾಡಿದ, ಮನಸ್ಸು ಮಾಡಿಬಿಟ್ಟ. ಅದೇ ಕ್ಷಣವೇ ಪ್ರಕೃತಿಯು ಅನಿಷ್ಟವನ್ನು ಸೂಚಿಸದೇ ಇರಲಿಲ್ಲ.
ಇಂದು ವದನೆಗಿ ದಕ್ಷಿಣಾಕ್ಷಿ ಸ್ಪಂದವಾಯಿದು.
ದ್ರೌಪದಿಯ ಬಲಗಣ್ಣು ಅದುರಿತು.
ಭೀಮ ಪಾರ್ಥರಿಗಂದು ಕೆತ್ತಿತು ಹೃದಯವಾಮ ಭುಜಾಕ್ಷಿಗಳು ಸಹಿತ.
ಭೀಮ ಪಾರ್ಥರ ಎದೆ ನಡುಗಿತು. ಎಡಭುಜ, ಎಡಗಣ್ಣು, ಎಡ ತೊಡೆಗಳು ಅದುರಿದವು.
ಕಂದಿದುವು ಮೋರೆಗಳು ಗಂಗಾನಂದನ ದ್ರೋಣಾದಿ ಸುಜನರಿಗೆ.
ಭೀಷ್ಮ ದ್ರೋಣಾದಿ ಸುಜನರ ಮುಖಗಳು ಕಂದಿದವು.
ಅಂದವೇರಿತು ಮುಸುಡು ಶಕುನಿ ಸುಯೋಧನಾದಿಗಳ.
ಶಕುನಿ, ಕರ್ಣ, ದುಶ್ಯಾಸನ, ಜಯದ್ರಥ, ದುರ್ಯೋಧನರ ಮುಖಗಳು ಹರ್ಷದಿಂದ ಅರಳಿದವು. ಇಷ್ಟೆಲ್ಲ ಏಕಕಾಲದಲ್ಲೇ ಆಗಿವೆ.
ಇಂದು ವದನೆಗೆ ದಕ್ಷಿಣಾಕ್ಷಿ ಸ್ಪಂದವಾಯಿದು.
ಇಂದು ವದನೆಗೆ ದಕ್ಷಿಣಾಕ್ಷಿ ಸ್ಪಂದವಾಯಿತು, ಭೀಮ ಪಾರ್ಥರಿಗಂದು ಕೆತ್ತಿತು ಹೃದಯ ವಾಮ ಭುಜಾಕ್ಷಿಗಳು ಸಹಿತ. ಕಂದಿದುವು ಮೋರೆಗಳು ಗಂಗಾನಂದನ ದ್ರೋಣಾದಿ ಸುಜನರಿಗೆ, ಕಂದಿದುವು ಮೋರೆಗಳು ಗಂಗಾನಂದನ ದ್ರೋಣಾದಿ ಸುಜನರಿಗೆ. ಅಂದವೇರಿತು ಮುಸುಡು ಶಕುನಿ ಸುಯೋಧನಾದಿಗಳ.
ಅಯ್ಯೋ ದುಷ್ಟ ಕೌರವ, ಪೂರ್ವಜನ್ಮದಲ್ಲಿ ಪುಣ್ಯವನ್ನು ಮಾಡಿದ್ದು ಅದು ಫಲವನ್ನು ಕೊಡುವುದಕ್ಕೆ ಪ್ರಾರಂಭಿಸಿತೆ. ಅಯ್ಯೋ ಅಯ್ಯೋ, ಕವಿ ಕಣ್ಣೀರಿಡುತ್ತ.